ನೋಡಿ ಗೆಳೆಯರೇ, ನಾವು ಕುರಿಗಳ ಉಗುರುಗಳನ್ನು ಕಟ್ ಮಾಡ್ತೀವಿ.
ಹ್ಞೂ
ಕತ್ತರಿಯಿಂದ ಅಲ್ಲ, ಬರೀ ನಮ್ಮ ಹತ್ರ ಇರೋ ಕುಡುಗಲಿಂದ ಕಟ್ ಮಾಡ್ತಾ ಇದ್ದೀವಿ. ಈ ಉಗುರನ್ನ ಕಟ್ ಮಾಡಲೇಬೇಕು, ಯಾಕಂದರೆ ಅವು ಸರಿಯಾಗಿ ನಿಲ್ಲಲ್ಲ ಕಟ್ ಮಾಡಿಲ್ಲ ಅಂದರೆ.
ಏನಾಗ್ತದೆ ಇದಕ್ಕ? ಏನಾಗ್ತದೆ ಇದಕ್ಕ?
ಉಗುರು ಕಟ್ ಮಾಡ್ತಾ ಇರೋದು.
ಉಗುರು ಏನಕ್ಕ?
ಉದ್ದ ಐತಲ್ಲ ಚೂಪುಗ.
ಹಾ, ಉಗುರು ಏನಕ್ಕ?
ಉಗುರು ಜಾಸ್ತಿ ಬರೋದು ಸ್ಟ್ಯಾಂಡ್ ಮೇಲೆ ಮೇಯಿಸ್ತಾರಲ್ಲ ಆ ಕುರಿಗಳಿಗೆ, ಮತ್ತು ಕಟ್ಟಿದ ಹತ್ರ ಕಟ್ಟಿರ್ತಾರಲ್ಲ ಅದಕ್ಕೋಸ್ಕರ ಬರ್ತವೆ.
ಅದು ಅದಲ್ಲ.
ನೆಲದ ಮೇಲೆ ಆದ್ರೆ ಅಷ್ಟೊಂದು ಬರಲ್ಲ, ಯಾಕಂದರೆ ನೆಲ ಕೆದರ್ತಾ ಇರ್ತಾವು, ಸ್ವಲ್ಪ ಸವಿತಾ ಇರ್ತೈತಿ.
ಅದು ಮರಿ ಐತ.
ಉಗುರು ಕಟ್ ಮಾಡಲೇಬೇಕು. ಕಟ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗೋ ಕುರಿಗಳು. ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಿರಿ ಉಗುರನ್ನ, ಯಾಕಂದರೆ ಒಳಗಡೆ ಮೊಳಕೆ ಇರುತ್ತೆ ಅದ್ರದ್ದು, ವೈಟ್ ಆಗಿರೋದು, ಕೊಳವೆ ಬ ಎಲ್ಲ ಹೋಗ್ಬಿಟ್ರೆ.
ಅದು ಜಾಸ್ತಿ ಚಿಗುರಾಗ್ಬಿಡ್ತು ಅಷ್ಟೆ.
ಇವು ಇದ್ರ ಮೇಲೆ ವುಡ್ ಮೇಲೆ ಬೆಳೆಸಿರ್ತಾರಲ್ಲ ಸ್ಟ್ಯಾಂಡ್ ಮೇಲೆ,
ಹ್ಞೂ ಇಷ್ಟು ಮೇಲೆ ಅದಕ್ಕೆ ಬರೋದು.
ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಉಗು ಬ್ಲಡ್ ಬಂದು ಬರುತ್ತೆ ಕುರಿಗೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡಿರಿ.
ಇದು ಚಿಗುರು
ಹ್ಞೂ
ಅದು ಹಾಕ್ತೆ ಇದು ಬರ್ತದೆ.
ಬ್ಲಡ್ ರಕ್ತ. ಬರೀ ಉಗುರು ಬರೋದು ಕುರಿಗಳಿಗೆ ಅಷ್ಟೇ ಅಲ್ಲ, ಮೇಕೆಗಳು ಕೂಡ ಬರುತ್ತೆ. ಮೇಕೆ ಕೂಡ ಹೀಗೆ ಕಟ್ ಮಾಡಿರಿ.
ಹೋಗೋದು
ನಿಮ್ಮ ಹತ್ರ ಕತ್ರಿ ಇದ್ದರೆ ಪರವಾಗಿಲ್ಲ, ಕತ್ರಿಯಿಂದ ಮಾಡ್ಬೋದು.
ನಾವು
ದೊಡ್ಡ ದೊಡ್ಡ ಕುರಿಗಳಿಗೆ ಒಬ್ಬರಿಂದ ಆಗಲ್ಲ, ಇಬ್ಬರು ಇರಲೇಬೇಕು. ಯಾಕಂದರೆ ಸ್ವಲ್ಪ ಯಾಮಾರಿದ್ರು ಕೂಡ ಬ್ಲಡ್ ಬರೋ ಚಾನ್ಸಸ್ ತುಂಬ ಇರುತ್ತೆ.
ಇದು ಚಿಗುರು ಇಲ್ಲ.
ನೀವು ಅನ್ಕೊಬೋದು, ಇದು ಯಾಕಪ್ಪ ಉಗುರು ಪದೇ ಪದೇ ಬರ್ತೈತಿ, ಯಾಕೆ ಇಷ್ಟು ಈ ಥರ ಆಕೈತೆ ಅಂತ. ನೀವು ನೀವು ಆ ಥರ ಏನು ಬೇಜಾರು ಮಾಡ್ಕೊಂಬೇಡ್ರಿ. ಉಗುರು ಬಂದರೆ ಕುರಿಗಳು ಚೆನ್ನಾಗಿ ಬೆಳೆದಿದೆ ಅಂತ ಅರ್ಥ, ಬೆಳೀತಾ ಇದೆ ಅಂತಲೂ ಅರ್ಥ.
ಏನಾಗಲ್ಲ, ಏನಾಗಲ್ಲ, ಅದಕ್ಕೇನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ನೀವು ಅದನ್ನು ನೋಡ್ಕೊಂಬಿಟ್ಟು ಆವಾಗ ಕಟ್ ಮಾಡಿ, ಕುರಿಗಳು ಇನ್ನೂ ಚೆನ್ನಾಗಿರುತ್ತೆ. ಸ್ಟ್ಯಾಂಡಿಂಗ್ ಮಾತ್ರ ಚೆನ್ನಾಗಿರುತ್ತೆ.
ಅದಿದೆ ಸುತ್ತಕ್ಕೆ ಹೋಗ್ಬಿಡುತ್ತೆ.
ನೀವು ಕಟ್ ಮಾಡಿಲ್ಲ ಅಂದರೆ ಸ್ವಲ್ಪ ಸೊಟ್ಟ ಬಟ್ಟ ಕಾಲಾಗೋದು ಆ ಥರ ಈ ಥರ ನಿಲ್ಲ ಸ್ವಲ್ಪ ಚೆನ್ನಾಗಿ ನಿಲ್ಲಲ್ಲ. ಊಟ ತಿನ್ನೋಕ್ಕಾರ ಅಷ್ಟೇ, ಮಲಗೋಕ್ಕಾರನೂ ಅಷ್ಟೇ ಸ್ವಲ್ಪ ಕುರಿಗಳಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಕಟ್ ಮಾಡ್ತಾಯಿರಿ ನೋಡ್ಕೊಂಬಿಟ್ಟು ನೀವು. ನಾವು ಇಷ್ಟೊತ್ತಿಗೆ ಆಲ್ರೆಡಿ ಕಟ್ ಮಾಡಬೇಕಾಗಿತ್ತು.
ಅವಾಗ ಮಾಡಿಸ್ಬಿಟ್ಟೆ, ಬೆಂಡಾಗ್ಬಿಟ್ಟೆ.
ಉಗುರು ಮಾತ್ರ ದೊಡ್ಡ ದೊಡ್ಡದು ಬಂದಿದೆ, ಕಟ್ ಮಾಡೋಕ್ಕಾಗಿರಲಿಲ್ಲ. ನಮ್ಮ ಹತ್ರ ಕುಡ್ಗಲ್ ಇದ್ದಿಲ್ಲ ಅಷ್ಟೊಂದು ಚೂಪಾಗಿರೋದು. ಆಮೇಲೆ ನಾವು ಒಬ್ಬರೇ ಇರೋ ಕಾರಣಕ್ಕೋಸ್ಕರ ನಾವು ಕಟ್ ಮಾಡೋಕ್ಕಾಗಲ್ಲ, ಇಬ್ಬರು ಇರಲೇಬೇಕು. ಒಬ್ರು ಹಿಡ್ಕೊಂಡ್ರೆ ಒಬ್ರು ಕಟ್ ಮಾಡ್ಬೇಕು. ಯಾಕಂದರೆ ತುಂಬಾ ಹಾರಾಡ್ತವೆ ಕುರಿಗಳು, ದೊಡ್ಡ ಕುರಿಗಳಲ್ಲ, ಒಬ್ಬರಿಗೆ ಬಗ್ಗಲ್ಲ. ನಾವು ಎಲ್ಲೆಲ್ಲೇ ಕಟ್ ಮಾಡೋಕೆ ಹೋದ್ರೆ ಅವು ಎಲ್ಲೆಲ್ಲಿ ಹೋಗ್ಬಿಡುತ್ತೆ. ಅವು ಆ ಕಡೆ ಈ ಕಡೆ ಸ್ವಲ್ಪ ಯಾಮಾರಿದ್ರು ಕೂಡ ಬ್ಲಡ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ಕ್ಲೀನಾಗಿ ಕಟ್ ಮಾಡಿರಿ ಈ ಥರ. ಹೆಂಗಪ್ಪ ಕಟ್ ಮಾಡಬೇಕು ಕುರಿ ಉಗುರನ್ನ ಹೇಗಪ್ಪ ಅಂತ ಅನ್ಕೊಂಬೇಡಿ. ಈ ಥರ ನೋಡಿಬಿಟ್ಟು ಕ್ಲೀನಾಗಿ ಮಾಡಿಬಿಡಿ. ನಾವು ಮಾಡ್ತಾಯಿದ್ದೇವಲ್ಲ ಆ ಥರ, ಅದು ದೊಡ್ಡದಲ್ಲ ಕೆಲಸ ಅದನ್ನು ಕಟ್ ಮಾಡೋದು. ಕುರಿ ಸಾಕೋರು ಮಾತ್ರ ಇದನ್ನ ನೆಗ್ಲೆಕ್ಟ್ ಮಾಡಿಬಿಡ್ರಿ ಉಗುರು ಕಟ್ ಮಾಡೋದು.
ಬೆಂಡಾಗಿತ್ತು.
ಯಾಕಂದರೆ ಕುರಿ ತಗೊಳ್ಳೋರು ನೋಡೋದು ಗೊತ್ತಲ್ಲ ನಿಮಗೆ, ಅವ್ರು ನಡೆಸ್ತಾರೆ, ಆ ಕಡೆ ಈ ಕಡೆ ಓಡಾಡ್ಸ್ತಾರೆ. ಅವ್ನು ಸ್ವಲ್ಪ ಆ ಕಡೆ ಈ ಕಡೆ ಡೊಂಕಾಗಿ ನಡೆದ್ರು ಕೂಡ ಅದು ಆ ಥರ ಐತಿ ಈ ಥರ ಅಂತ ಹೇಳ್ತಾರೆ. ಹಾಗಾಗಿ ಈ ಊರಿಗೆ ಮೇನ್ ಕಾರಣನೇ ಈ ಊರಿಂದನ. ನಾವು ಉಗುರು ಕ್ಲೀನಾಗಿ ಕಟ್ ಮಾಡ್ತಾಯಿದ್ರೆ ಮೂರು ತಿಂಗಳು ಒಂದು ಸರಿ, ನಾಲ್ಕು ತಿಂಗಳಿಗೆ ಒಂದು ಸರಿ ಚೆನ್ನಾಗಿರುತ್ತೆ. ಆ ಥರ ಯಾವುದೇ ಸಮಸ್ಯೆ ಬರೋಲ್ಲ.
ಯಾಕಂದರೆ ಸ್ವಲ್ಪ ಊರು ಬೆಂಡಿದ್ರು ಆ ಥರ ಇದ್ರು ಈ ಥರ ಇದ್ದರು ಸ್ವಲ್ಪ ಕಾಲು ಸೊಟ್ಟ ನಡೆದ್ರು ಕೂಡ ರೇಟ್ ಕಡಿಮೆ ಕೇಳ್ತಾರೆ ಅವರು. ಆ ಥರ ಐತಿ ಈ ಥರ ಐತಿ ಅಂತ ಹೇಳ್ಬಿಟ್ಟು ಹಾಗಾಗಿ ಹೇಳ್ತಾರೆ. ಅದು ಅದಕ್ಕೋಸ್ಕರ ಈ ಉಗುರು ಕಟ್ ಮಾಡಲೇಬೇಕು ನಾವು. ದೊಡ್ಡ ದೊಡ್ಡ ಬಂದ್ಬಿಡ್ತಾವಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಬೆಂಡ್ ಆಗಿಬಿಡ್ತಾವೆ ನಡಿಬೇಕಾದ್ರೆ. ಬೆಂಡ್ ಅಂದರೆ ಡೊಂಕ ಬಂಕ ಕಾಲು ಇಡ್ತಾ ಇರ್ತಾವೆ.
ಏನಕ್ಕೆ ಹೋಗುತ್ತೆ?
ಅದು ಯಾವುದು ಆ ಥರ ಆಗಬಾರ್ದಂದ್ರೆ ನೀವು ಈ ಥರ ಉಗುರು ಕಟ್ ಮಾಡಲೇಬೇಕು. ಇನ್ನೊಂದು ಕುರಿಗಳಿಗೆ ಪ್ರೋಟೀನ್ ಜಾಸ್ತಿ ಆಗಿರುತ್ತಲ್ಲ, ಅದಕ್ಕೂ ಕೂಡ ಉಗುರು ಬರುತ್ತೆ. ಪ್ರೋಟೀನ್ ಜಾಸ್ತಿ ಆದರೆ ಕುರಿಗಳು ಚೆನ್ನಾಗಿ ಬೆಳೀತೆ ಅಂತ ಅರ್ಥ. ಯಾವುದು ಕೂಡ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ ನೀವು.
ಜಾಸ್ತಿ ನನಗೆ.
ಅದಕ್ಕೆ ಮಿಷಿನು ಕೂಡ ಸಿಗುತ್ತೆ ಉಗುರು ಕಟ್ ಮಾಡೋಕ್ಕೆ. ಅಂಗಡಿಯಲ್ಲಿ, ಹಾರ್ಡ್ವೇರ್ ಅಂಗಡಿಯಲ್ಲಿ ಅಲ್ಲೆಲ್ಲ ಕೂಡ ಕಟ್ಟರ್ ಸಿಗುತ್ತೆ. ನೀವು ಎದ್ರಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಆದರೂ ನೋಡ್ಕೊಂಡು ಕಟ್ ಮಾಡಿ.
ಏನ್ ನೀನು ತೆಗಿತೀಯ?
ಕ್ಲೀನಾಗಿ ನೋಡ್ಕೊಂಬಿಟ್ಟು ಆ ಕಡೆ ಕೊಳವೆ ಎಲ್ಲಿ ಇರುತ್ತಾ ಸ್ವಲ್ಪ ಅದಕ್ಕೆ ಟಚ್ ಮಾಡಿ ಹೊಡೆದು ಹೊಡೆದು ನೋಡಿ.
ನೋಡಿ ಎಷ್ಟು ದೊಡ್ಡದೈತಿ.
ಹೊಡೆದು ನೋಡಿದ್ರೆ ಟಕ್ ಟಕ್ ಅನ್ನತ್ತಲ್ಲ, ಅಲ್ಲಿವರೆಗೆ ಕೊಯ್ಯಿ. ಅದು ವೈಟಾಗಿ ಮೊಳಕೆ ಬರುತ್ತೆ ನೋಡಿ, ಅದು ಚಿಗುರು ಥರ, ಅಲ್ಲಿವರೆಗೆ ಬಿಡಿ. ಇನ್ನು ಮಿಕ್ಕಿದ್ದೆಲ್ಲ ಕಟ್ ಮಾಡಿ, ಏನಾಗಲ್ಲ. ಕೆಳಗಡೆ ನೋಡಿಬಿಟ್ಟು ಸ್ವಲ್ಪ ಮೇಲ್ಗಡೆ ನೋಡಿಬಿಟ್ಟು ಕಟ್ ಮಾಡಿ. ಕೆಲವರು ಯಾವತ್ತೂ ಕಟ್ ಮಾಡಿಲ್ಲ ಅಂದರೆ ನೀವು ಕಟ್ಟರ್ ತಗೊಂಡು ಕಟ್ ಮಾಡೋದೇ ಬೆಸ್ಟು. ಯಾಕಂದ್ರೆ ನಮಗೆ ಅಭ್ಯಾಸ ಇದೆ, ಎಲ್ಲಿ ಕೊಯ್ದರೆ ಯಾವ ಥರ ಇರುತ್ತೆ, ಯಾವ ಯಾವ ಕಡೆ ಕೊಯ್ದರೆ ಬ್ಲಡ್ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಕುಡೋಲಿಂದ ಕಟ್ ಮಾಡ್ತಾಯಿದ್ದೀವಿ. ಅನುಭವ ಇದ್ದರೆ ಪರವಾಗಿಲ್ಲ, ಅನುಭವ ಇಲ್ಲ ಅಂದರೆ ಕಟ್ಟರ್ ತಗೊಂಡು ಕಟ್ ಮಾಡ್ಬೇಕು. ಕೆಳಗಡೆ ನೋಡಿಬಿಟ್ಟು ಅಲ್ಲಿ ಕೊಳವೆ ಕೊಳವೆ ಇರುತ್ತಲ್ಲ, ಆ ಥರ ಕಟ್ಟರಿಂದ ಕಟ್ ಮಾಡ್ಬೋದು. ಕೆಲವ್ರಿಗೆ ಕುರಿ ಸಾಕೋರಿಗೆ ಇದು ದೊಡ್ಡ ಕೆಲಸ ಅಂತ ಅನ್ಕೊಬೋದು, ಆದರೆ ಅದು ದೊಡ್ಡ ಕೆಲಸನೇ ಅಲ್ಲ. ಮಾಡಿದ್ರೆ ಎಲ್ಲ ಕಷ್ಟ ಇಲ್ಲ, ಎಲ್ಲ ಈಜಿನೇ. ನಾವು ಕಷ್ಟ ಅನ್ಕಂದ್ರೆ ಕಷ್ಟ, ಈಜಿ ಅನ್ಕಂದ್ರೆ ಈಜಿ, ಎಲ್ಲ ನಮ್ಮ ಮನಸ್ಸು ಮೇಲೆ ಇರುತ್ತೆ. ಮತ್ತು ಉಗುರು ಕಟ್ ಮಾಡಿಲ್ಲ ಅಂದ್ರೆ ಅದ್ರ ಒಳಗಡೆ ಸಗಣಿ ಎಲ್ಲ ಸಿಕ್ಕೊಂಬಿಟ್ಟು, ಗಲೀಜಲ್ಲಿ ಸಿಕ್ಕೊಂಬಿಟ್ಟು ಹುಳ ಇರೋ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಸ್ವಲ್ಪ ಗಲೀಜು ಕಚಡ ಆಗ್ಬಿಟ್ಟಂದ್ರೆ ಅದು ತುಳು ತುಳು ಇರ್ತಾವಲ್ಲ, ಆ ಹಸಿ ಹೋಗಿ ಅದ್ರ ಸಿಕ್ಕೊಂಬಿಟ್ಟು ಹುಳಗಳು ಜಾಸ್ತಿ ಆಗಿಬಿಡ್ತಾವೆ. ಅದೊಂದು ಕಾರಣ. ಕುರಿಗಳಿಗೆ ಈ ಕಾಲಿನ ಡೊಂಕು ಸಮಸ್ಯೆ, ಆ ಸಮಸ್ಯೆ, ಯಾಸಿ ಆಗೋ ಸಮಸ್ಯೆ ಯಾವ್ದು ಬರಬಾರ್ದಂದ್ರೆ ಈ ಉಗುರು ಕಟ್ ಮಾಡಿ. ಅದಕ್ಕೆ ಪರಿಹಾರನೇ ಇದು. ಉಗುರು ಕಟ್ ಮಾಡೋದು ಮೇನ್ ಪರಿಹಾರ ಇದಕ್ಕೆ. ನೋಡಿ, ಈ ಥರ ಹೊಡೆದ್ಬಿಟ್ಟು ಈ ಥರ ಕಟ್ ಮಾಡಿ ಗೊತ್ತಾಗ್ಬಿಡುತ್ತೆ ಯಾವ ಥರ ಕೊಳವೆ ಎಲ್ಲಿ ಇದಿರುತ್ತೆ ಕೊಳವೆ ಅದ್ರದ್ದು, ಎಲ್ಲಿ ಬ್ಲಡ್ ಬರೋ ಇದು ಇರುತ್ತೆ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಕ್ಲೀನಾಗಿ ನೋಡಿ ಎಷ್ಟು ದೊಡ್ಡದು ನಮ್ಮ ಕುರಿಗಳು, ನಾವು ಎಷ್ಟೊತ್ತಿಗೆ ಕಟ್ ಮಾಡ್ಬೇಕಾಗಿತ್ತು. ಒಂದು ತಿಂಗ್ಳಿಗೆ ಒಂದು ಸರಿ, ಎರಡು ತಿಂಗ್ಳಿಗೆ ಒಂದು ಸರಿ ಬೇಡ, ಮೂರು ತಿಂಗ್ಳಿಗೆ ಒಂದು ಸರಿ, ನಾಲ್ಕು ತಿಂಗ್ಳಿಗೆ ಒಂದು ಸರಿ ಕಟ್ ಮಾಡಿದ್ರೆ ಸಾಕು. ಕುರಿ ಸಾಕಾಣಿಕೆ ಮಾಡುವ ಎಲ್ಲ ಮಾಹಿತಿಗಳನ್ನು ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋಗೆ ಲೈಕ್ ಕೊಟ್ಟು ಸಾಧ್ಯವಾದರೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ನಾವು ಇದರಿಂದ ಕಟ್ ಮಾಡ್ಬೇಕು.